ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to Deeps Kitchen. So ನಾವಿವತ್ತು ಮೊಸರು ಕೋಡ್ಬಳೆ ಮಾಡೋಣ ಫ್ರೆಂಡ್ಸ್. ಸೊ ಅದಕ್ಕಾಗಿ ಇಲ್ಲಿ ನಾನು ಒಂದು ದೊಡ್ಡ ಲೋಟ ಅಷ್ಟು ಮೊಸರನ್ನ ತಗೊಂಡಿದ್ದೀನಿ. ಆದಷ್ಟು ಹುಳಿ ಮೊಸರು ತಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಅರ್ಧ ಅರ್ಧ ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆ ನೀರನ್ನು ಆ್ಯಡ್ ಮಾಡಿಕೊಂಡು ಅದರಲ್ಲಿ ಏನು ಏನು ಲಂಪ್ಸ್ ಇಲ್ತೀರಾ ಅಂದರೆ ಈ ಮೊಸರೆಲ್ಲನೂ ಚೆನ್ನಾಗಿ ಮೆಲ್ಟ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ ಒಂದು ಬೌಲ್ಗೆ ಹಾಕ್ಕೊಂಡು. ನೋಡಿ, ಅದಕ್ಕೆ ನಾನು ಖಾರಕ್ಕೆ ಚಿಲ್ಲಿನ ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ತಿನ್ನೋದಕ್ಕಂತೂ ತುಂಬ ರುಚಿಕರವಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ, ನೋಡ್ಬೋದು. ಸ್ವಲ್ಪ ಇಂಗನ್ನ ಹಾಕ್ಕೊಳ್ಳಿ, ಬೇಕಾದ್ರೆ ಸ್ವಲ್ಪ ಶುಂಠಿನ ಆ್ಯಡ್ ಮಾಡ್ಬೋದು, ಬಟ್ ನಾನು ಶುಂಠಿ ಯೂಸ್ ಮಾಡಿಲ್ಲ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಎಲ್ಲ ಹಾಕ್ಕೊಂಡು ನೀಟಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಂತೂ ಮೊಸರು ಕೋಡ್ಬಳೆ ಅಂತೂ ತುಂಬಾ ರುಚಿಕರವಾಗಿರುತ್ತೆ. ಮತ್ತು ಇದು ವೈಶ್ಯಾಸ ಒಂದು ತುಂಬ ಫೇವ್ರೆಟ್ ಫುಡ್ ಅಂತಲೂ ನಾವು ಹೇಳ್ಬೋದು. ಮೊದಲಿಗೆ ನನಗೂ ಈ ಮೊಸರು ಕೋಡ್ಬಳೆ ಅನ್ನೋದೇ ನನಗೆ ಗೊತ್ತಿಲ್ಲ, ಬಟ್ ಇದು ನನ್ನ ಮಗನ ಒಂದು ಫ್ರೆಂಡ್ ಅವ್ರ ಮಮ್ಮಿ ಮಾಡಿದರು. ಸೊ ಅದಕ್ಕಾಗಿ ನಾನು ಇಲ್ಲಿ ಕಲ್ತ್ಕೊಂಡು ಮಾಡ್ತಿದ್ದೀನಿ. ನೋಡಿ, ಇಲ್ಲಿ ಎಷ್ಟು ಫಸ್ಟು ಇದನ್ನು ಸ್ವಲ್ಪ ಕುದಿಯೋದಕ್ಕೆ ಅಂದರೆ ಲೋ ಫ್ಲೇಮಲ್ಲಿ, low flame to medium flame adjust ಮಾಡಿಕೊಂಡು ಇಟ್ಕೋಬೇಕು. ಸೊ ಇಲ್ಲಿ ನೋಡಿ, ಅದೆಲ್ಲ ಕಾದ್ಮೇಲೆ ಫುಲ್ಲು ಕಾಯಬೇಕು. ಕಾದ್ಮೇಲೆ ಒಂದು ಲೋಟಷ್ಟು ಅಕ್ಕಿ ಹಿಟ್ಟನ್ನು ನಾವಿಲ್ಲಿ ಹಾಕ್ಕೊಳ್ತಾ ಇದೀವಿ. ತುಂಬ ಸಿಂಪಲ್ಲು, ಬಟ್ ತುಂಬ ರುಚಿಕರವಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಸೊ ನೋಡಿ, ಒಂದು ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ನೋಡಿ, ಅಕ್ಕಿ ಹಿಟ್ಟು ಹಾಕ್ಕೊಂಡ್ಮೇಲೆ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಅದಕ್ಕೆ ಇದು ಬರುತ್ತೆ. ಇನ್ನೂ ಒಂದು ಲೋಟ ಅಲ್ಲಿ ಇನ್ನೂ ಸ್ವಲ್ಪ ಅಕ್ಕಿ ಹಿಟ್ಟು ಉಳಿಯುತ್ತೆ, ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ಥರ ಆಗಬೇಕು. ಇನ್ನೂ ಸಾಲಿಲ್ಲ ಅಂತ ಇನ್ನು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡೆ. ನೋಡಿ, ಈ ಥರ ನೋಡಿ, ಈ ಥರ ಉಂಡೆ ಥರ ಆಗಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಸುಮಾರು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆ ಇದ್ದರೆ ಎಣ್ಣೆ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಯಾವುದೇ ಒಂದು ಉಂಡೆ ಇಲ್ದಿರ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್. ಒಂದ್ಸಲಿ ನನ್ನ ಮಗ ಅವನ ಒಂದು ಫ್ರೆಂಡ್ ಇದ್ದಾನೆ, ಸೊ ಅವನ ಫ್ರೆಂಡು ತಂದಿದ್ನಂತೆ. ಸೊ ಅದನ್ನು ತಿಂದು ಮಮ್ಮಿ ಇದನ್ನು ಮಾಡು ಮೊಸರು ಕೋಡ್ಬಳೆ ಅಂತ ಹೇಳಿದ್ದ. ಬಟ್ ನನಗದು ಗೊತ್ತಿರಲಿಲ್ಲ ಆಗ. ಸುಮಾರು ಅವನು ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಇರ್ಬೋದು ಆಗ. ಆಗ ಅವ್ರ ಅವ್ರ ಫ್ರೆಂಡ್ ಅವ್ರ ಮದರು ರೆಸಿಪಿ ಹೇಳಿದರು. ಸೊ ಅದು ನೆನ್ಪು ಮಾಡಿಕೊಂಡು ಈಗ ಅದನ್ನು ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ತುಂಬ ವರ್ಷಗಳಾದಮೇಲೆ ಮತ್ತೆ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಇದು ಆರಕ್ಕೆ ಇಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಚೆನ್ನಾಗಿ ಈಗ ನಾದ್ಕೋಬೇಕಾಗುತ್ತೆ. ಒಂದು ತಟ್ಟೆಗೆ ಹಾಕ್ಕೊಂಡು ಅಥವಾ ಒಂದು ಬೌಲ್ಗೆ ಹಾಕ್ಕೊಂಡು ಈಗ ಎರಡು ನಿಮಿಷ ಅಥವಾ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಈ ಇದನ್ನು ನೀಟಾಗಿ ನೋಡಿ, ಈ ಥರ ಉಂಡೆ ಥರ ನೀಟಾಗಿ ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು, ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ಕೊಂಡ್ರೆ ಅಷ್ಟು ಚೆನ್ನಾಗಿ ಈ ಒಂದು ಈ ಒಂದು ಮೊಸರು ಕೋಡ್ಬಳೆ ಅನ್ನೋದು ಬರುತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ಈ ಥರ ನಾನು ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ನಾದ್ಕೊಂಡಿದ್ದೀನಿ, ಎರಡು ಭಾಗಗಳಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಎಣ್ಣೆ ಒಂಚೂರು ಸವರ್ಕೊಂಡು ನೀಟಾಗಿ ಭಾಗಗಳು ಮಾಡ್ಕೊಂಡಿದ್ದೀವಲ್ಲ ನೋಡಿ, ಇದನ್ನು ಇನ್ನೂ ಒಂದು ಭಾಗ ಮಾಡ್ಕೊಂಡು ಒಂದು ಸೈಡಲ್ಲಿ ಇಟ್ಕೊಂಡು ಒಂದು ಚಿಕ್ಕ ಉಂಡೆನ ಮಾಡ್ಕೊಳ್ಳಿ. ಇದನ್ನು ನೀವು ನೋಡಿ ಈ ಥರ ಸಿಲಿಂಡರಿಕ್ ಶೇಪಲ್ಲಿ ನೀಟಾಗಿ ಇದು ಮಾಡ್ಕೊಳ್ಳಿ. ಸಿಲಿಂಡರಿಕ್ ಶೇಪಲ್ಲಿ ನೋಡಿ ಈ ಥರ ಒಂದು ಶೇಪನ್ನು ಕೊಡಬೇಕು. ನೀಟಾಗಿ ಈ ಥರನೇ ಪ್ರೆಸ್ ಮಾಡ್ಕೋಬೇಕು. ನೀಟಾಗಿ ನೋಡಿ ಈ ಥರ ನೀವು ಮಾಡ್ಕೋಬೇಕು. ಉದ್ದಕ್ಕೆ ಈ ಕುರ್ಕುರೆ ಟೈಪಲ್ಲಿ, ಈ ಕುರ್ಕುರೆ ಯಾವ ಥರ ಇರುತ್ತೆ ಸೊ ಆ ಟೈಪಲ್ಲಿ ನೋಡಿ ಈ ಥರ ಮಾಡ್ಕೋಬೇಕು. ಕೋಡ್ಬಳೆ ರೀತಿಯಲ್ಲಿ ಬರೋ ಥರ ನೀಟಾಗಿ ಶೇಪ್ನ ಮಾಡ್ಕೋಬೇಕಾಗುತ್ತೆ. ನೋಡಿ ತೋರಿಸ್ತೀನಿ ಅದು ಹೇಗೆ ಮಾಡಬೇಕು ಅಂತ. ನೋಡಿ ಈ ಥರ ಕೈನ ಒಂದು ಸಹಾಯದಿಂದ ನೋಡಿ ಈ ಥರ ಮಾಡಿಕೊಂಡು ನೀಟಾಗಿ ನೋಡಿ ಎರಡು ಎಡ್ಜಸ್ಟ್ನ ನಾವು ನೀಟಾಗಿ ಸೇರಿಸ್ಕೋಬೇಕಾಗುತ್ತೆ. ನೀಟಾಗಿ ಎರಡು ಎಡ್ಜಸ್ಟ್ನ ಸೇರಿಸ್ಕೊಂಡು ಮಡಚಿದ್ರೆ ಸರಿ ಹೋಗುತ್ತೆ. ಈ ನಮ್ಮ ಬಳೆ ಹೇಗಿರುತ್ತೋ ಆ ಶೇಪಲ್ಲೇ ನೀಟಾಗಿ ಇದನ್ನು ಮಾಡ್ಕೋಬೇಕು. ನೋಡಿ ಈ ಥರ ಎರಡು ಅಂಚನ್ನು ಪ್ರೆಸ್ ಮಾಡಬೇಕು, ಅದು ಯಾವುದೇ ರೀತಿ ಮುರಿಬಾರ್ದು. ಆದಷ್ಟು ಬಿಸಿಯಾಗಿರಬೇಕಾದ್ರೆ ಎಲ್ಲ ಕೋಡ್ಬಳೆನ ಈ ಥರ ಶೇಪಲ್ಲಿ ಮಾಡಿಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟವಾದಂತಹ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ನಾನು ಇದನ್ನು ಈ ಥರ ಕೋಡ್ಬಳೆ ರೀತಿಯಲ್ಲೂ ಮಾಡಿದೆ, ಮತ್ತು ಉದ್ದುದ್ದಕ್ಕೆ ಸ್ವಲ್ಪ ಕುರ್ಕುರೆ ಶೇಪಲ್ಲೂ ಸಹ ಸ್ವಲ್ಪ ಮಾಡಿದೆ. ಇದು ಈವ್ನಿಂಗ್ ಸ್ನ್ಯಾಕ್ಸ್ಗಂತೂ ತಿನ್ನೋದಕ್ಕೆ ತುಂಬ ರುಚಿಕರವಾಗಿರುತ್ತೆ. ಮತ್ತು ಕಾಫಿ ಟೀ ಮತ್ತು ಕುಡಿಯೋದಕ್ಕೆ ಈವಿ ತಿನ್ಬಿಟ್ಟು ಕಾಫಿ ಟೀ ಕುಡಿಯೋಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಟೈಮ್ ಪಾಸ್ಗೆ, ಮತ್ತು ಕೆಲವರು ಮನೆಯಲ್ಲಿ ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಈ ಮೊಸರು ಕೋಡ್ಬಳೆ ಅಂತ ಮಾಡಿ ಚಟ್ನಿ ಅಥವಾ ಸಾಸ್ನ ಸಾಸ್ನ ಯೂಸ್ ಮಾಡ್ಕೊಂಡವರು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಯಾವ ಥರ ಮಾಡಬೇಕು ಅಂತ ತೋರಿಸಿದ್ದೀನಿ ಒಂದು ಎರಡು ಮೂರು. ನೋಡಿ ಈ ಥರ ಮಾಡಿ ಎಲ್ಲ ಇಟ್ಕೋಬೇಕು. ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ, ಮೀಡಿಯಮ್ ಫ್ಲೇಮಲ್ಲಿ ಕಾಯಕ್ಕಿಟ್ಟಿದ್ದೀನಿ. ಸೊ ಮೀಡಿಯಮ್ ಫ್ಲೇಮಲ್ಲೇ ಕಾಯಕ್ಕಿಟ್ಮೇಲೆ ಈ ಎಣ್ಣೆ ಕಾದಿದೆ ಈಗ. ಸೊ ಒಂದೊಂದನ್ನೇ ಈ ಕೋಡ್ಬಳೆನ ನಾವಿಲ್ಲಿ ಬಿಡ್ತಾಯಿದ್ದೀವಿ ಫ್ರೆಂಡ್ಸ್. ಈ ಕೋಡ್ಬಳೆ ಮೀಡಿಯಮ್ ಫ್ಲೇಮಲ್ಲೇ ಬೇಯಬೇಕು, ತುಂಬ ಕ್ರಿಸ್ಪಿಯಾಗಿರುತ್ತೆ. ನೋಡಿ ಆ ಕೋಡ್ಬಳೆನೇ ಒಂದು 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 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ಆಗ ತಾನಾಗಿ ತಾನೇ ಮೇಲೆ ಬರುತ್ತೆ. ಸೊ ಈಗ ನೀಟಾಗಿ ಅದನ್ನು ಬೇಯಿಸ್ಕೋಬೇಕಾಗುತ್ತೆ. ನೋಡಿ ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು, ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಹೊರಗಡೆ ತುಂಬ ಕ್ರಿಸ್ಪಿಯಾಗಿ, ಒಳಗಡೆ ತುಂಬ ಸಾಫ್ಟಾಗಿ ರುಚಿಕರವಾಗಿರುತ್ತೆ.
ನೋಡಿ, ತುಂಬ ಚೆನ್ನಾಗಿ ಈ ಥರ ಗೋಲ್ಡನ್ ಬ್ರೌನ್ ಬರೋ ಥರ ನೀಟಾಗಿ ಬೇಯಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಅಲ್ಲಿಗೂ ಇಲ್ಲಿ ಸ್ವಲ್ಪ ರೋಸ್ಟ್ ಆಯಿತು, ಬಟ್ ರೋಸ್ಟ್ ಇರೋ ರೋಸ್ಟ್ ಬೇಕಾಗಿರೋರು ಈ ಥರ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಇನ್ನೂ ಸ್ವಲ್ಪ ಮುಂಚೆನೇ ಈ ಒಂದು ಕೋಡ್ಬಳೆನ ತೆಗೆದು ಬಿಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಫೈನಲಿ ನಮ್ಮ ಮೊಸರು ಕೋಡ್ಬಳೆ ಅನ್ನೋದು ತುಂಬಾ ಸ್ನ್ಯಾಕ್ ರೆಸಿಪಿ ಅಂತ ಹೇಳ್ಬೋದು. ಚೆನ್ನಾಗಿ ಬಂದಿದೆ, ತುಂಬ ಕ್ರಿಸ್ಪಿಯಾಗಿದೆ. ನಾನಿಲ್ಲಿ ಟೊಮೆಟೊ ಕೆಚಪ್ಪಿಂದ ತಿನ್ನೋಣ ಅಂತ ಟೊಮೆಟೊ ಕೆಚಪ್ನ ಹಾಕಿದ್ದೀನಿ. ನೋಡಿ, ನನ್ನ ಮಗನಿಗಂತೂ ತುಂಬ ಖುಷಿಯಾಯಿತು. ತುಂಬ ವರ್ಷಗಳ ನಂತರ ಈ ಮೊಸರು ಕೋಡ್ಬಳೆ ಅನ್ನೋದು ಟ್ರೈ ಮಾಡಿದ್ದೀನಿ ಟ್ರೈ ಮಾಡಿದ್ದೀನಿ ಮತ್ತು ಅದು ತುಂಬ ಚೆನ್ನಾಗಿ ಬಂದಿದೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ. Thanks for watching. Bye.